ಯಾರಿಗೇನೇ ಸಮಸ್ಯೆ ಇದ್ದರೆ ನೇರವಾಗಿ ಬಂದರೆ ಡ್ರಗ್ಲೆಸ್ ಥೆರಪಿಸ್ಟ್ ಅಂತ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಔಷಧಿ ಬೇಕಾಗಿಲ್ಲ, ಔಷಧಿ ರಹಿತ ಚಿಕಿತ್ಸಕ ಅಂತ. ಅಂದರೆ ಹೀಲಿಂಗಿಂದ, ಹಿಪ್ನೋಥೆರಪಿಯಿಂದ, ಕೆಲವೊಂದು ದೈವಿಕ ಪರಿಹಾರಗಳು ಮಾಡ್ಕೊಳ್ಳೋ ಮೂಲಕ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬಹುದು. ಆದರೂ ಕೂಡ ಕೆಲವ್ರಿಗೆ ಏನೋ ತಿಂದರೆ ಕೊಟ್ಟರೆ ಔಷಧಿ ತಿಂದರೆ ವಾಸಿಯಾಗುತ್ತೆ ಅಂತ ಇರ್ತಾರೆ. ಅಂಥವ್ರಿಗೆ ಮಾತ್ರ ಆಯುರ್ವೇದಿಕ್ ಔಷಧಿಗಳನ್ನು ನಾನೇ ಮಾಡಿಕೊಡ್ತೀನಿ. ಸೊ ಈ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಳೋದಕ್ಕೆ ಈ ಮೂರು ಸೂತ್ರಗಳು. ಮೊದಲನೇದು ಆಹಾರ ಪದ್ಧತಿ. ಈ ಆಹಾರ ಪದ್ಧತಿಯಲ್ಲಿ ಸಾತ್ವಿಕ ಆಹಾರ. ಸಾತ್ವಿಕ ಆಹಾರ ಅಂದರೆ ಏನು? ಹಣ್ಣು, ತರಕಾರಿ, ಮೊಳಕೆ ಕಟ್ಟಿರೋ ಕಾಳುಗಳು, ಈ ಡ್ರೈ ಫ್ರೂಟ್ಸು, ಆ ಕಾಲಮಾನಕ್ಕೆ ಯಾವ್ಯಾವ ಹಣ್ಣುಗಳು ಸಿಗ್ತವೆ ಇದನ್ನೆಲ್ಲ ನಾವು ಸೇವನೆ ಮಾಡೋದ್ರಿಂದ ಇದನ್ನು ಸಾತ್ವಿಕ ಆಹಾರ ಅಂತ ಕರೀತಾರೆ. ಇನ್ನು ಎರಡನೇದು ರಾಜಸಿಕ ಆಹಾರ, ಅಂದರೆ ಬೇಯಿಸಿ ತಿಂದಿರುವಂಥದ್ದು. ಅದು ಏನಾದರೂ ಮುದ್ದೆ, ಚಪಾತಿ, ಅವು ಇವು ಏನೇನು ಇರ್ತವೋ ಇದೆಲ್ಲವೂ ಕೂಡ ರಾಜಸಿಕ ಆಹಾರ. ಇನ್ನು ತಾಮಸಿಕ ಆಹಾರ ಅಂತಂದರೆ ಎಣ್ಣೆ ಪದಾರ್ಥ, ಕರಿದಿರುವಂತಹ ಪದಾರ್ಥಗಳು. ಇವಾಗೇನೋ ಪಿಜ್ಜಾ, ಬರ್ಗರು, ಬೋಂಡ, ಬಜ್ಜಿ, ಪಾನಿಪುರಿ ಏನೇನೋ ಬಂದಿದೆ, ಇದೊಂದಿಷ್ಟು ತಿಂತಾರಲ್ಲ, ಇದನ್ನು ತಾಮಸಿಕ ಆಹಾರಕ್ಕೆ ಹೋಲಿಸಬಹುದು. ಅದರಲ್ಲಿ ನಾನ್ ವೆಜ್ ಕೂಡ ಸೇರಿಕೊಳ್ಳುತ್ತೆ. ಅಂದರೆ ನೀವು ಯಾವ ರೀತಿ ಆಹಾರವನ್ನು ನಿಮ್ಮ ದೇಹಕ್ಕೆ ಅರ್ಪಿಸ್ತೀರೋ ಆ ರೀತಿ ಫಲಿತಾಂಶವನ್ನು ಅದು ನೀಡೋದಕ್ಕೆ ಶುರುವಾಗುತ್ತೆ. ಆದ್ದರಿಂದ ಆಹಾರದಲ್ಲಿ ಈ ಮೂರು ವಿಧಗಳಿದ್ದಾವೆ. ಈ ಮೂರು ವಿಧಗಳನ್ನು ಬಳಸ್ಕೊಂಡು ನಾವು ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕಾಗತ್ತೆ. ಆದರೆ ಈ ಮೂರು ವಿಧದ ಫಲಿತಾಂಶ ಬೇರೆ ಬೇರೆ ಇರುತ್ತೆ. ಇದನ್ನು ನೀವು ಚೆನ್ನಾಗಿ ತಿಳ್ಕೊಳ್ಳಿ. ಈ ಕೆಲವರು ಫ್ಯಾಷನ್ ಡಿಸೈನ್, ಈ ಫ್ಯಾಷನ್ ಶೋ ನಡೆಯುತ್ತಲ್ಲ, ಅದರಲ್ಲಿ ಹೆಣ್ಮಕ್ಳು ತೆಳ್ಳಗಿರ್ತಾರೆ. ಮೂವತ್ತೇಳು ಕೆ ಜಿ ಇದ್ದಾಳೆ ಅವಳಿಗೆ, ಇಪ್ಪತ್ತೆಂಟು ವರ್ಷ, ಮೂವತ್ತೈದು ಕೆ ಜಿ ಹೆಂಗಿರಕ್ಕೆ ಸಾಧ್ಯ? ಏನಮ್ಮ ನೀನು ಏನು ತಿಂತೀಯ ಅಂದ್ರೆ ಬರೀ ಹಣ್ಣು ತಿಂತಾಳೆ ಅಷ್ಟೇ, ಅದು ಎರಡು ಪೀಸ್ ಹಣ್ಣು ತಿಂತಾಳೆ. ಕೆಲವರು ಈ ನಟಿಯರು, ಹೀರೋ ಹೀರೋಯಿನ್ಗಳು ಸಣ್ಣಕ್ಕಿರ್ತಾರೆ, ಅಂದರೆ ಮೇಂಟೈನ್ ಮಾಡಿರ್ತಾರೆ ಅವರು. ಜಾಸ್ತಿ ಜಂಕ್ ಫುಡ್ ಇವೆಲ್ಲ ತಿನ್ನಕ್ಕೆ ಹೋಗಲ್ಲ. ಕೆಲವೊಬ್ಬರು ಹೀರೋಗಳು ಅಷ್ಟೇ, ಅವ್ರಿಗೆ ಸ್ವೀಟ್ ಸ್ವೀಟೇ ತಿಂದಿಲ್ಲಂತೆ ಅವ್ನ ಜೀವಮಾನದಲ್ಲಿ. ನಾನು ಸ್ವೀಟೇ ತಿಂದಿಲ್ಲ, ನಂಗೆ ನೆನಪೇ ಇಲ್ಲ ಸ್ವೀಟ್ ತಿಂದಿರೋದು ಅಂತ. ಮತ್ತು ಏನಯ್ಯ ಸ್ವೀಟ್ ತಿಂದಿಲ್ಲ ಅಂದರೆ ಫ್ರೂಟ್ಸ್ ತಿಂತಾನೆ, ಅದರಲ್ಲಿ ಸ್ವೀಟ್ ಇದೆ ಅಂತ ಗೊತ್ತು. ಬಟ್ ನಾನು ನ್ಯಾಚುರಲ್ ಆಗಿರೋ, ಅಂದರೆ ಮಗು ಇದ್ದಾಗ ನನಗೇನೋ ಗೊತ್ತಿಲ್ಲ, ಬುದ್ಧಿ ಬಂದಾಗಲಿಂದ ನಾನು ಸ್ವೀಟ್ ತಿಂದಿಲ್ಲ. ನಿಜವಾಗ್ಲೂ ಸಾಧ್ಯನಾ ಹಂಗಿರೋಕ್ಕೆ ಅಂತ? ಬಟ್ ಹಂಗಿರ್ತಾರೆ, ಮೇಂಟೈನ್ ಮಾಡ್ತಾರೆ. ಸೊ ಇದು ಸಾತ್ವಿಕ ಆಹಾರವನ್ನು ನೀವು ಸೇವನೆ ಮಾಡೋದ್ರಿಂದ ಅದರ ಫಲಿತಾಂಶ ಬೇರೆ ಬೇರೆ ರೀತಿ ಇರುತ್ತೆ. ಅದು ತಿನ್ನೋದು ಬಿಡೋದು ನಿಮ್ಮ ನಿಮ್ಮಿಚ್ಛೆ. ನಾನು ಅದನ್ನು ಕೆಲವರು ನಾನ್ ವೆಜ್ ತಿನ್ನಲ್ಲ, ವೆಜಿಟೇರಿಯನ್ ಆಗಲ್ಲ ಅಂತಾರೆ. ಅದು ನಿಮ್ಮ ನಿಮ್ಮ ವೈಯಕ್ತಿಕ ವಿಚಾರನಪ್ಪ. ಹಾಗಾಗಿ ನಿಮ್ಮಿಷ್ಟ, ನೀವೇನು ಬೇಕಾದರೂ ಸೇವನೆ ಮಾಡ್ಬೋದು, ಅದೇನು ದೊಡ್ಡ ತ ತಲೆನೋವಿಲ್ಲ. ಸೇವನೆ ಮಾಡೋದ್ರಲ್ಲಿ ಸ್ವಲ್ಪ ಅದನ್ನು ಸ್ಟಡಿ ಮಾಡಿ, ಅಧ್ಯಯನ ಮಾಡಿ, ಅದರ ಮುಖೇನ ನೀವು ಸೇವನೆ ಮಾಡೋದಕ್ಕೆ ಮಾಡಿಕೊಂಡ್ರೆ ಉಪಯೋಗ ಆಗುತ್ತೆ ಅಂತ. ಈ ಮೂರೂ ರೀತಿಯ ಆಹಾರಗಳು ನಿಮ್ಮನ್ನು, ಉದಾಹರಣೆಗೆ ನೀವೊಂದು ಬಾಳೆಹಣ್ಣು ಮತ್ತು ಯಾವುದೋ ಒಂದು ಸೇಬು ಅದು ಇದು ಬೆಳಿಗ್ಗೆ ತಿಂದ್ರಿ, ಮಧ್ಯಾಹ್ನನೂ ಅದನ್ನೇ ತಿನ್ನಿ, ರಾತ್ರಿನೂ ಅದನ್ನೇ ತಿನ್ನಿ, ಪರವಾಗಿಲ್ಲ, ಯಾವ ಥರ ಯಾವುದೇ ಥರ ಹಣ್ಣುಗಳನ್ನು ತಿನ್ನಿ. ಮೂರು ದಿವಸದವರೆಗೂ ಅದರ ರಿಸಲ್ಟನ್ನು ಗಮನಿಸಿ. ಅದು ನಿಮಗೆ ಆ್ಯಕ್ಟಿವ್ ಆಗಿಟ್ಟಿರುತ್ತಾ ಅಥವಾ ಆಲಸ್ಯ ಸೋಮಾರಿತನ ಬರ್ಸುತ್ತಾ, ನಾನು ಗಮನ ಕೊಟ್ಟು ಕೆಲಸ ಮಾಡ್ತಾ ಇದ್ದೀನ, ಎನರ್ಜೆಟಿಕ್ ಆಗಿದ್ದೀನ, ಇದೆಲ್ಲವನ್ನು ನೀವು ಗಮನಿಸಿ. ಇನ್ನು ನೀವು ಆಹಾರವನ್ನು ಸೇವನೆ ಮಾಡಿ, ಅಂದರೆ ಬೇಯಿಸಿರೋ ಆಹಾರವನ್ನು ಸೇವನೆ ಮಾಡಿ. ಏನು ಮುದ್ದೆ, ಚಪಾತಿ, ಏನೋ ಇಡ್ಲಿ, ಸಾಂಬಾರು ಅವು ಇವು ಇರ್ತವೆ, ಎಲ್ಲ ತಿನ್ನಿ. ಮೂರು ದಿವಸದವರೆಗೂ ನೀವು ನಿಮ್ಮ ಶರೀರವನ್ನು ಗಮನಿಸಿ, ಅದರ ಫಲಿತಾಂಶ ನಿಮಗೆ ಸಿಗುತ್ತೆ. ಗಮನಿಸಿದ್ರೆ ಮಾತ್ರ ಇದನ್ನು ನೋಡಬಹುದೇ ಹೊರತು ನಾನೆಲ್ಲ ಅದ್ಭುತವಾಗಿ ಗಮನಿಸ್ತೀನಿ, I am a great observer, ನಾನು ಬಹಳ ಬಹಳ ಸೂಕ್ಷ್ಮಗ್ರಾಹಿ, ಸೂಕ್ಷ್ಮಾತಿ ಸೂಕ್ಷ್ಮ ವಿಚಾರಗಳನ್ನು ಗ್ರಹಿಸಬಲ್ಲೆ, ನೋಡಬಲ್ಲೆ, ತಿಳಿಯಬಲ್ಲೆ, ಅದನ್ನು ಮಾಡಬಲ್ಲೆ. ಆದ್ದರಿಂದ ಬಹಳ ಸೂಕ್ಷ್ಮಗ್ರಾಹಿ. ಮೂರು ದಿವಸ ಗಮನಿಸಿ, ಅದಾದ ಮೇಲೆ ತಾಮಸಿಕ ಆಹಾರವನ್ನು ಸೇವನೆ ಮಾಡೋದಕ್ಕೆ ಪಿಜ್ಜಾ ತಿನ್ನಿ, ಬರ್ಗರ್ ತಿನ್ನಿ, ಅಥವಾ ಎಣ್ಣೆಲಿ ಕರೆದಿರೋ ಬೋಂಡ, ಬಜ್ಜಿ, ಪೂರಿ ಇದನ್ನು ತಿನ್ನಿ. ಒಂದು ದಿವಸ ಪೂರ್ತಿ ಅದೇ ತಿನ್ಬೇಕು ನೀವು, ಬೇರೆ ತಿನ್ನಂಗಿಲ್ಲ. ಈಗ ನೀವು ಕರೆದಿರೋ ಆಹಾರ ಅಂದರೆ ತಾಮಸಿಕ ಆಹಾರ ನೀವೇನಾದರೂ ಸೇವನೆ ಮಾಡಿದ್ರೆ ಇದನ್ನು ಬಿಟ್ಬಿಡಿ, ಇದನ್ನು ಬಿಟ್ಬಿಡಿ, ಮಾಡಬೇಡಿ. ನೀವು ದಿನ ಎಲ್ಲ ಹೇಗಿರ್ತೀರ ಅಂದರೆ ಮೂರು ದಿವಸ ಸೆವೆಂಟಿ ಟು ಅವರ್ಸ್ ಹೇಗಿದೆ, ಎಷ್ಟು ನಿದ್ದೆ ಬರ್ತದೆ, ಈ ನಿದ್ರೆಲ್ಲೂ ಕೂಡ ಹೆಚ್ಚು ಕಡಿಮೆ ಆಗ್ತದೆ, ವೇರಿಯೇಷನ್ ಬರುತ್ತೆ. ಇದನ್ನು ನೀವು ಗಮನಿಸ್ತಾ ಹೋಗಿ, ಯಾವುದು ಯಾವುದು ನನಗೆ ಎಷ್ಟು ಸೂಕ್ತವಾಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಸ ತಾಮಸಿಕ ಆಹಾರದಲ್ಲಿ ಬೇಕಾದ್ರೆ ನೀವು ನಾನ್ ವೆಜ್ ಕೂಡ ಸೇವನೆ ಮಾಡಿ ಮೂರು ದಿವಸ ನಿಮ್ಮ ಶರೀರವನ್ನು ಅಂದರೆ ಮನಮಸ್ತಿಷ್ಕವನ್ನು ಬಹಳ ಡೀಪಾಗಿ ಸ್ಟಡಿ ಮಾಡಿ. ಡೀಪ್ ಸ್ಟಡಿ ಅಂತಾರೆ. ಡೀಪ್ ನಾಲೆಡ್ಜ್ ಸಿಗಬೇಕು ಅಂದರೆ ನೀವು ಡೀಪ್ ಸ್ಟಡಿ ಮಾಡಲೇಬೇಕು. ನಾನು ಮಾಡಿದ್ದೀನಿ ಸಾಕಷ್ಟು ಬಾರಿ, ಒಂದು ಒಮ್ಮೆ ಒಮ್ಮೆ ಮಾಡದೆ ಅಷ್ಟೇ ನಾನು ಅದನ್ನು ಹೇಳಿ ಖಂಡಿತವಾಗ್ಲೂ ಸಾಕಷ್ಟು ಬಾರಿ ಈ ಪ್ರಯೋಗಗಳು ನಡೀತಾನೇ ಇರುತ್ತೆ, ದೇಹದ ಮೇಲೆ, ಮನಸ್ಸಿನ ಮೇಲೆ, ಆತ್ಮದ ಮೇಲೆ ಎಲ್ಲವೂ ಕೂಡ ನಡೀತಾ ಇರುತ್ತೆ. ಆದ್ದರಿಂದ ಗಮನಿಸಿ ಯಾವ್ಯಾವ ರೀತಿ ಫಲಿತಾಂಶವನ್ನು ನೀಡುತ್ತೆ ಅಂತ, ಆಗ ನಿಮಗೆ ಅದರ ಒಂದು ರೀತಿ ನೀತಿಗಳು ಗೊತ್ತಾಗುತ್ತೆ. ಬಟ್ ಮೂರು ಬೇರೆ ಬೇರೆ ಫಲಿತಾಂಶವನ್ನು ನೀಡುತ್ತೆ. ಹುಳಿ, ಉಪ್ಪು, ಖಾರ ಹೇಗೆ ನಮ್ಮ ದೇಹಕ್ಕೆ ಬೇಕೇ ಬೇಕು, ಈ ಉಪ್ಪು ಕೊಡುವಂತಹ ಫಲಿತಾಂಶ ಬೇರೆ, ಹುಳಿ ಕೊಡುವಂತಹ ಫಲಿತಾಂಶ ಬೇರೆ, ಖಾರ ಕೊಡೋ ಫಲಿತಾಂಶಗಳೇ ಬೇರೆ. ಈ ಮೂರನ್ನು ಬೇರೆ ಬೇರೆ ರೀತಿಯಲ್ಲಿ ಕೊಡ್ತವೆ. ಆದ್ದರಿಂದ ಇದನ್ನು ನೀವು ಚೆನ್ನಾಗಿ ಗಮನಿಸಿ.
ಏನು ಮಾಡ್ತಾ ಇದೆ ಅಂದರೆ ದೇಹ ಏನು ಮಾಡ್ತಾ ಇದೆ, ಯಾವ ರೀತಿ ಕ್ರಿಯೆ ಮಾಡ್ತಾ ಇದೆ ಅನ್ನೋದನ್ನು ನೀವು ಗಮನಿಸಿದ್ರೆ ಈ ಆಹಾರಗಳಲ್ಲಿ ನಿಮಗೆ ಅದ್ಭುತವಾದ ಫಲಿತಾಂಶ ಸಿಗ್ತದೆ. ಇದನ್ನು ನಾನು ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ, ನೀವು ಮಾಡಿ ಅಂತ ನಿಮಗೆ ಹೇಳ್ತಾ ಇದ್ದೀನಿ. ಈ ಆಹಾರ ಪದ್ಧತಿಯಲ್ಲಿ ಈ ಮೂರು ರೀತಿಯ ವಿಧ. ಇದರಲ್ಲಿ ಮೂಲವಾಗಿ ದೈಹಿಕವಾಗಿ ವಾರಕ್ಕೊಂದು ಉಪವಾಸ ಬಹಳ ಬಹಳ ಒಳ್ಳೆಯದು. ಒಂದು ದಿನ ಮಾಡಿದ್ರೆ ತುಂಬ ಒಳ್ಳೆಯದು. ಅಟ್ಲೀಸ್ಟ್ ವಾರಕ್ಕಾಗಲಿಲ್ಲ ಅಂದರೆ ಹದಿನೈದು ದಿನಗಳಿಗೊಮ್ಮೆ ಈ ಅಮಾವಾಸ್ಯೆ ಹುಣ್ಣಿಮೆ ಬರುತ್ತಲ್ಲ, ಇದು ಎರಡು ಕೂಡ ಬೇರೆ ಸೈಕಲ್ ಇವು. ಅಮಾವಾಸ್ಯೆ ಬಂತು, ನೆಕ್ಸ್ಟು ಹುಣ್ಣಿಮೆವರೆಗೂ ಒಂದು ಸೈಕಲ್, ಹುಣ್ಣಿಮೆ ಬಂತು ನೆಕ್ಸ್ಟ್ ಅಮಾವಾಸ್ಯೆವರೆಗೂ ಒಂದು ಸೈಕಲ್, ಇದು ಎರಡು ಸೈಕಲ್ ಇದು. ಅಂದರೆ ನಾವು ಸೈಕಲ್ನ ತುಳಿಬೇಕಾದ್ರೆ ಹೇಗೆ ಒಂದು ಸಲ ಮೇಲೆ ತುಳಿತೀರಿ, ಕೆಳಗೆ ಬರ್ತದೆ, ಎಡಗಾಲು ಕೆಳಗೋಗುತ್ತೆ, ಒಂದು ಸಲ ಮೇಲೆ ಬರ್ತದೆ, ಬಲಗಾಲು ಕೆಳಗೋಗುತ್ತೆ, ಒಂದು ಸಲ ಮೇಲೆ ಬರುತ್ತೆ. ಅಂದರೆ ಇದನ್ನು ಸೈಕ್ಲಿಂಗ್ ಅಂತ ಕರೀತಾರೆ. ಸೊ ಇದು ಎರಡು ಸೈಕಲ್, ಎರಡು ಸೈಕಲಲ್ಲಿ ಒಂದು ದಿವಸನಾದರೂ ನೀವು ಉಪವಾಸ ಇದ್ದರೆ ನಿಜವಾಗ್ಲೂ ನಿಮ್ಮ ಆರೋಗ್ಯ ಅತ್ಯದ್ಭುತವಾಗಿ ಬರ್ತದೆ. ಈ ಆರೋಗ್ಯವನ್ನು ನೀವು ಕಾಪಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಈ ಸೈಕಲ್ ಮೇಲೆ ಬಂದಾಗ ಒಂದು ದಿವಸ ಪೂರ್ತಿ ಇರಬೇಡಿ, ಒಂದೇ ದಿವಸಕ್ಕಾಗೋದಿಲ್ಲ. ಒಂದು ಹೊತ್ತು ಊಟ ಬಿಡಿ. ಯಾವಾಗ ಅಂದರೆ ರಾತ್ರಿ ಬಿಟ್ಬಿಡಿ. ನೀವು ಮೂರೊತ್ತು ಊಟ ಏನು ಮಾಡ್ತಾ ಇದ್ದೀರಾ, ರಾತ್ರಿ ಊಟವನ್ನು ಒಂದು ದಿವಸ ಬಿಟ್ಬಿಡಿ. ಅದೊಂದು ಮೂರ್ನಾಲ್ಕು ಬಾರಿ ಆದ ನಂತರ ನೆಕ್ಸ್ಟು ಮಧ್ಯಾಹ್ನದ ಊಟ ಬಿಟ್ಬಿಡಿ, ಬೆಳಿಗ್ಗೆ ಮಾತ್ರ ತಿನ್ನಿ. ಬದುಕಿರ್ಬೋದು, ಅದ್ಭುತವಾಗಿ ಬದುಕಿರ್ಬೋದು, ತುಂಬ ಚೆನ್ನಾಗಿರುತ್ತೆ. ನಿಮಗೆ ರಜಾ ರಜಾ ಇದ್ದಾಗ ಅಥವಾ ಇವತ್ತು ಏನು ಅಷ್ಟ ಶ್ರಮ ಪಡುವಂತಹ ಕೆಲಸಗಳಿಲ್ಲ ಅಂದಾಗ ನೀವು ಅದನ್ನು ಮಾಡಬಹುದು. ಮೂರನೇದು, ಬೆಳಿಗ್ಗೆ ತಿನ್ನೋದನ್ನು ಬಿಟ್ಬಿಡಿ, ನಾಷ್ಟ. ಹಣ್ಣುಗಳನ್ನು ತಿನ್ನೋದಕ್ಕೆ ಪ್ರಯತ್ನ ಮಾಡಿ. ಊಟ ಬಿಟ್ಬಿಟ್ಟಿದ್ದೀರಾ, ಹಣ್ಣು ತಿನ್ನಿ ಬೆಳಿಗ್ಗೆ ಹೊತ್ತು. ಬೆಳಿಗ್ಗೆ ನಾಷ್ಟ ತ್ಯಜಿಸಿದ ನಂತರ ಬರೀ ಹಣ್ಣು ತಿನ್ನಿ. ಅದೊಂದು ಮೂರ್ನಾಲ್ಕು ದಿವಸ ಆದ ನಂತರ ಹಣ್ಣು ತಿನ್ನೋದನ್ನು ಬಿಟ್ಬಿಡಿ. ಕೇವಲ ಜಲಪಾನ ಮಾಡಿ ನೀವು ಇಡೀ ದಿವಸ ಇಪ್ಪತ್ನಾಲ್ಕು ಗಂಟೆ ನಾಳೆ ಬೆಳಿಗ್ಗೆ ಎದ್ದೊಳೋವರೆಗೂ ನೀವು ಉಪವಾಸವನ್ನು ಮಾಡಿದ್ರೆ ದೇಹ ಶುದ್ಧಿ ಆಗುತ್ತೆ, ಅತ್ಯದ್ಭುತವಾಗಿ ಆಕ್ಟಿವ್ ಆಗುತ್ತೆ. ಹೇಗೆ ನಾವು ಗಾಡಿಗಳನ್ನು ಕಾರ್ಗಳನ್ನು ಸರ್ವಿಸಿಗೆ ಬಿಡ್ತೀರಿ, ಆ ರೀತಿ ಉಪವಾಸ ಮಾಡಿದಾಗ ಬಾಡಿ ಕೂಡ ಸರ್ವಿಸ್ ಆಗುತ್ತೆ. ದೇಹದಲ್ಲಿರೋ ಎಲ್ಲ ಅಂಗಾಂಗಗಳು ಶುದ್ಧಗೊಳ್ಳುತ್ತೆ. ಇದನ್ನು ನಾವು ಅವಕಾಶ ಮಾಡಿಕೊಡಲ್ಲ. ಇನ್ನು ನಿಮಗೆ ಮೂಲವಾಗಿ ಇನ್ನೊಂದು ವಿಚಾರ ತಿಳಿಸೋದೇನು ಅಂತಂದರೆ, ಈ ಆಹಾರ ಪದ್ಧತಿಯಲ್ಲಿ ನೀವೆಲ್ಲ ಏನೇನನ್ನು ಉಪಯೋಗಿಸ್ತಾ ಇದ್ದೀರಾ, ಊಟದ ನಿಯಮ, ಆ ಊಟದ ನಿಯಮಗಳು ವಾಗ್ಭಟ್ರು ಅವರು ಹೇಳಿರುವಂಥದ್ದು. ನಾವು ಪ್ರಾತಃ ಕಾಲ ಅಂದರೆ ಸೂರ್ಯೋದಯ ಆದ ನಂತರ ಒಂದು ಎರಡರಿಂದ ಎರಡೂವರೆ ಗಂಟೆ ಒಳಗಡೆ, ಮ್ಯಾಕ್ಸಿಮಮ್ ಮೂರು ಗಂಟೆ ಒಳಗಡೆ ನಾಷ್ಟ ಮಾಡಿದ್ರೆ, ಇಲ್ಲಿ ಒಳಗಡೆ ಜಠರಾಗ್ನಿ ಅಂತ ಕರೀತಾರೆ. ಅದನ್ನು ನೀವು ಪಾಠದಲ್ಲಿ ಓದಿರ್ಬೋದು. ಜಠರಾಗ್ನಿ ಅಂದರೆ ಜಠರದಲ್ಲೂ ಅಗ್ನಿ ಉರಿಯುತ್ತೆ, ಅಂದರೆ ಅಲ್ಲೊಂದು ಸಲ ಸ್ಟವ್ ಹಚ್ತದೆ ಶರೀರ. ಅದು ನಿಸರ್ಗದ ಒಂದು ಸಹಜ ಕ್ರಿಯೆ, ನೈಸರ್ಗಿಕವಾಗಿರುವಂಥದ್ದು. ಆ ಜಠರಾಗ್ನಿ ಒಳಗಡೆ ಕೂಡ ಮತ್ತೆ ಬೆಂಕಿ ಹತ್ಕೊಳ್ಳುತ್ತೆ. ಆ ಬೆಂಕಿ ಉದ್ಭವ ಆಗೋದು, ಬೆಂಕಿ ಮೀನ್ಸ್ ಆಸಿಡ್, ಅದನ್ನೆಲ್ಲ ಕರಗಿಸೋಕ್ಕೆ ಉದ್ಭವ ಆಗುತ್ತೆ. ನೀವು ಬೆಳಿಗ್ಗೆ ತಿಂದಾಗ ಅದನ್ನೆಲ್ಲ ಸಂಪೂರ್ಣವಾಗಿ ಡೈಜೆಸ್ಟ್ ಮಾಡುತ್ತೆ. ಕೆಲವರನ್ನ ನೋಡಿರ್ಬೋದು, ಹತ್ತು ಗಂಟೆಗೆ ತಿಂತಾರೆ, ಹನ್ನೊಂದು ಗಂಟೆ, ಹನ್ನೆರಡು ಗಂಟೆಗೆ ನಾಷ್ಟ ಮಾಡ್ತಾರೆ. ಯಾಕೆಂದರೆ ಎದ್ದೇಳದೆ ಅಷ್ಟೊತ್ತಿಗೆ, ಅದಕ್ಕೋಸ್ಕರ ಅಷ್ಟೊತ್ತು ನಾಷ್ಟ ಮಾಡ್ತಾರೆ. ಇದು ಆಹಾರ ಪದ್ಧತಿಯ ನಿಯಮಗಳಲ್ಲ. ಇದನ್ನು ನೀವು ಹೆಚ್ಚಾಗಿ ಒಂದು ಎಂಟು ಏಳು ಗಂಟೆಗೆ ತಿಂದರೂ ಏನೂ ತೊಂದರೆ ಇಲ್ಲ. ಎಂಟು ಗಂಟೆ, ಒಂಬತ್ತು ಗಂಟೆ ಲಾಸ್ಟ್. ಏನೋ ತುಂಬ ಕೆಲಸ ಇದೆ, ಅಲ್ಲಿದೆ ಇಲ್ಲಿದೆ ಹಾಗೆ ಹೀಗೆ, ಒಂದು ಒಂಬತ್ತು ಕಾಲು ಆಸ್ಪಾಸಲ್ಲಿ ತಿನ್ಬೋದು. ಬಟ್ ಒಂಬತ್ತು ಗಂಟೆ ಒಳಗಡೆ ಬಹಳ ಉಪಯುಕ್ತವಾದಂತಹ ಸಮಯ. ಇದನ್ನು ನೀವು ಮಾಡಿ. ಇನ್ನು ಜಠರಾಗ್ನಿ ಎರಡನೇ ಬಾರಿ ಉರಿಯುತ್ತೆ ಮತ್ತೆ ಯಾವಾಗ ಅಂತಂದರೆ ಸಂಜೆ ಸೂರ್ಯಾಸ್ತಮಕ್ಕಿಂತ ಮುಂಚೆ ಒಂದು ಗಂಟೆ, ಒಂದೂವರೆ ಗಂಟೆ ಮುಂಚೆ ಅಥವಾ ಎರಡು ಗಂಟೆ ಹೆಚ್ಚಂದರೆ, ಅಂದರೆ ನೀವು ಐದು ಗಂಟೆ ಆರು ಗಂಟೆಗೆ ತಿಂದರೆ ಜಠರಾಗ್ನಿ ಮತ್ತೆ ಉರಿಯುತ್ತೆ. ಮಧ್ಯಾಹ್ನನೂ ಉರಿಯೋದಿಲ್ಲ, ರಾತ್ರಿನೂ ಉರಿಯೋದಿಲ್ಲ. ಈ ಬ್ರೇಕ್ಫಾಸ್ಟ್, ಲಂಚ್ ಮತ್ತು ಡಿನ್ನರ್ ಇದು ಬ್ರಿಟಿಷ್ನವರು ನಮಗೆ ಕೊಟ್ಟಂಥ ಬಳುವಳಿ. ಸಾರಿ ಆ್ಯಂಡ್ thanks. ಇದೆಲ್ಲವೂ ಕೂಡ ಅವರು ಬಿಟ್ಬಿಟ್ಟು ಹೋಗ್ಬಿಟ್ಟವ್ರೆ, ಎಲ್ಲ ಎತ್ಕೊಂಡು ಹೋಗ್ಬಿಟ್ರು, ಇದನ್ನು ಬಿಟ್ಬಿಟ್ಟು ಹೋಗ್ಬಿಟ್ರು. ಎಜುಕೇಷನ್ ಸಿಸ್ಟಮ್ನ ಕೊಟ್ಬಿಟ್ಟು ಬಿಟ್ಬಿಟ್ಟು ಹೋಗ್ಬಿಟ್ರು. ನಮ್ಮ ಗುರುಕುಲ ಪದ್ಧತಿ ಎಲ್ಲ ಮಾಯ ಆಯಿತು. ಏನು nursery, L K G, U K G, first standard, second standard, rank, competition ಇದೆಲ್ಲವೂ ಕೊಟ್ಟಂತ ಅವ್ರು ಕೊಟ್ಟಂಥದ್ದು. ಆದ್ದರಿಂದ ಇದು ನಮಗೆ ಅವಶ್ಯಕತೆ ಇಲ್ಲ. ಆ ಆ ಒಂದು ದೇಶದ ಸಂಸ್ಕೃತಿ, ಆ ಒಂದು ದೇಶದ ವಾತಾವರಣಕ್ಕೆ ಅವರು ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್ ಅವಶ್ಯಕತೆ ಇದೆ. ನಮ್ಮ ಭಾರತಕ್ಕೆ ಅವಶ್ಯಕತೆ ಇಲ್ಲ. ಕೆಲವೊಂದು ಸ್ಥಳಗಳಲ್ಲಿ ಬಹಳ ಕೆನಡಾ ಐಸಿಂದ ಕೂಡಿರುತ್ತೆ. ಹತ್ತಡಿ ಐಸು. ರಾತ್ರಿ ಬೆಳಿಗ್ಗೆ ಚೆನ್ನಾಗಿ ಓಡಾಡ್ಕೊಂಡಿರ್ತಾರೆ, ರಾತ್ರಿ ಬಂದು ಬೆಳಿಗ್ಗೆ ಬಾಗಿಲು ತೆಗೆದು ನೋಡಿದ್ರೆ ಬಾಗಿಲೇ ತೆಗಿಯೋಕ್ಕಾಗಲ್ಲ, ಯಾಕೆಂದರೆ ಪೂರ್ತಿ ಐಸ್ ಮುಚ್ಕೊಂಡ್ಬಿಟ್ಟಿರುತ್ತೆ, ಇಡೀ ಮನೆಯೇ ಕವರ್ ಆಗ್ಬಿಟ್ಟಿರ್ತದೆ. ಅಂತಹ ಜಾಗದಲ್ಲಿ ಆಹಾರ ಪದ್ಧತಿ ಬೇರೆ ಬೇರೆ ಇರುತ್ತೆ, ಸಮಯನೂ ಕೂಡ ಬೇರೆ ಬೇರೆ ಇರುತ್ತೆ. ಅದಕ್ಕನುಗುಣವಾಗಿ ಅವ್ರು ಸೇವನೆ ಮಾಡ್ತಾರೆ. ಬಟ್ ನಾವಿಲ್ಲಿ ಕೆನಡಾ ಅಲ್ವಲ್ಲ, ಇದು ಭಾರತ. ಅತ್ಯದ್ಭುತವಾದ ಸಮತೋಲನವಾದಂತಹ ವಾತಾವರಣವನ್ನು ಹೊಂದಿರುವಂಥದ್ದು, ಶರೀರಕ್ಕೆ, ಪ್ರಾಣಿ ಪಕ್ಷಿಗಳಿಗೆ ಎಲ್ಲದಕ್ಕೂ ಸೂಕ್ತವಾದಂಥದ್ದು. ಹಿಮಗರಡಿ ಅಂತ ಕರೀತಾರೆ, ಅದನ್ನು ನೀವು ನೋಡಬಹುದು. ಅದು ಯಾವಾಗಲೂ ಚಳಿಲೇ ಇರುತ್ತೆ ಪಾಪ, ಅಂದರೆ ಕೂದಲುಗಳು ಹೆಚ್ಚಾಗಿರುತ್ತೆ. ಅದಲ್ಲ ಬದುಕುವಂಥ ಪ್ರಾಣಿ. ಅದನ್ನು ತಗೊಂಬಂದು ಇಲ್ಲಿಟ್ರೆ ಸತ್ತೋಗ್ಬಿಡ್ತದೆ. ಇಲ್ಲಿ ಕರಡಿನ ಅಲ್ಲಿ ತೊಗೊಂಡೋಗಿಟ್ರೆ ಅಲ್ಲಿ ಸತ್ತೋಗ್ಬಿಡ್ತದೆ. ಅದೇ ರೀತಿ ಮನುಷ್ಯ ಕೂಡ ಸ್ಥಳವನ್ನು ಬದಲಾವಣೆ ಮಾಡಿದಾಗ ಸಣ್ಣ ಪುಟ್ಟ ನೂರು ಕಿಲೋಮೀಟ್ರು, ಸಾವಿರ ಕಿಲೋಮೀಟ್ರ್ ಅದೇನು ತೊಂದರೆ ಇಲ್ಲ. ತುಂಬ ಸಮುದ್ರದಿಂದ ಆಚೆ ಹೋದಾಗ ಆ ರೀತಿ ಹೊಂದ್ಕೊಳ್ಳೋದು ಬಹಳ ಬಹಳ ಕಷ್ಟವಾಗುತ್ತೆ. ಆದ್ದರಿಂದ ನೀವು ಆ ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರನ್ನು ಬಿಟ್ಟು ನೀವು ಮಾಡಂಗಿದ್ರೆ ಮಾಡಿ, ಪಾಪ ಏನೇನೋ ಕೆಲಸ ಮಾಡ್ತಾ ಇರ್ತೀರ, ನೈಟ್ ಕೆಲಸ ಮಾಡ್ತೀರಾ, ಶಿಫ್ಟ್ಗಳಿರ್ತವೆ, ಹಾಗಾಗಿ ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ಮಾಡ್ಕೊಳ್ಳಿ. ಆದರೂ ಸಾಧ್ಯವಾದಂಥವ್ರು ಅದನ್ನು ಪ್ರಯತ್ನ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಸಂಜೆ ಒಳಗಡೆ ತಿನ್ಬಿಡಿ, ಕತ್ಲಾದ್ಮೇಲೆ ತಿನ್ನೋ ಅವಶ್ಯಕತೆ ಇಲ್ಲ. ಅಕಸ್ಮಾತ್ ನಿಮ್ಗೆ ಏನಾದರೂ ಹೊಟ್ಟೆ ಹಸಿತಾ ಇದೆ, ಏನು ಮಾಡೋದು ಅಂದರೆ ಒಂದು ಹಣ್ಣು ತಿನ್ನಿ, ಹಾಲು ಕುಡೀರಿ, ಕಬ್ಬಿಣ ಹಾಲು ಕುಡೀರಿ, ಎಳ್ನೀರು ಕುಡೀರಿ, ಏನೋ ಒಂದು ಮಾಡಿ.
ಕತ್ತಲಾಗೋದಕ್ಕಿಂತ ಮುಂಚಿತವಾಗಿ ತಿನ್ನೋದಿದೆಯಲ್ಲ, ಇದನ್ನು ಆಹಾರ ಸೇವನೆ ಅಂತಾರೆ. ಆದ್ದರಿಂದ ಇದನ್ನು ನೀವು ಮಾಡ್ಕೊಳ್ಬಹುದು. ಊಟಕ್ಕಿಂತ ಮುಂಚೆ ಒಂದು ನಲವತ್ತೈದು ನಿಮಿಷ, ಊಟ ಆದ ನಂತರ ನಲವತ್ತೈದು ನಿಮಿಷ, ಈ ಎರಡೂ ಸಮಯದಲ್ಲಿ ನೀರು ಕುಡಿಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಊಟದ ಮಧ್ಯದಲ್ಲಿ ನೀರು ಕುಡಿಬೇಡಿ, ಊಟ ಆದಮೇಲೂ ನೀರು ಕುಡಿಬೇಡಿ. ಕುಡೀರಿ ಬೇಕಾದರೆ. ಎಷ್ಟು ಕುಡಿಬೋದು ಅಂದರೆ, ನಮಗೆ ಮಕ್ಕಳಲ್ಲಿ ಒಳ್ಳೆ ಒಳ್ಳೆಲ್ಲಿ ಹಾಲು ಕುಡಿಸ್ತಾಯಿದ್ರು, ಆ ಒಂದು ಒಳ್ಳೆಯಷ್ಟು, ಹೆಚ್ಚಂದರೆ ಮೂರು ಒಳ್ಳೆಯಷ್ಟು ನಾವು ನೀರು ಕುಡಿಬೋದು. ಏನೋ ನತ್ತತ್ಬಿಡುತ್ತೆ ಖಾರ ತಿಂದ್ಬಿಟ್ಟು, ಆವಾಗ ಒಂದು ಸ್ವಲ್ಪ ಒಂದು ಸಿಪ್, ಒಂದೇ ಒಂದು ಸಿಪ್ ಅಂದರೆ ಒಂದು ಒಳ್ಳೆಗಾಗುವಷ್ಟು ಮಾತ್ರ ಕುಡಿದು ನಾವು ಬಾಯಿ ಮುಕ್ಕಳಿಸಿ ನುಂಗಿದ್ರೆ ಸ್ವಲ್ಪ ಅದು ನತ್ತತ್ತಿರೋದು ಕಡಿಮೆ ಆಗುತ್ತೆ. ಈ ರೀತಿ ಆಹಾರ ಪದ್ಧತಿಯನ್ನು ನೀವು ಪಾಲನೆ ಮಾಡ್ಕೊಂಡು ಹೋಗಿ. ಮೂಲವಾದ ವಿಚಾರ ತಿಳಿಸ್ಬಿಡ್ತೀನಿ. ಸಾತ್ವಿಕ ಆಹಾರಗಳೆಲ್ಲವೂ ನಿಮಗೆ ಮೂರರಿಂದ ನಾಲ್ಕು ಗಂಟೆ, ಹೆಚ್ಚಂದರೆ ಐದು ಗಂಟೆ ಒಳಗಡೆ ಡೈಜೆಸ್ಟ್ ಆಗುತ್ತೆ ಹೊಟ್ಟೆ. ಇನ್ನು ತಾಮಸಿಕ ರಾಜಸಿಕ ಆಹಾರ ಅಂದರೆ ಬೇಯಿಸಿರೋ ಆಹಾರಗಳೆಲ್ಲವೂ ನಿಮಗೆ ಏಳರಿಂದ ಎಂಟು ಗಂಟೆ ತಗೊಳುತ್ತೆ ಡೈಜೆಸ್ಟ್ ಮಾಡೋದಕ್ಕೆ. ಇನ್ನು ನಿಮಗೆ ತಾಮಸಿಕ ಆಹಾರಗಳನ್ನು ನೀವು ಸೇವನೆ ಮಾಡಿದಾಗ ಅದು ನಿಮಗೆ ಸುಮಾರು ಹದಿನಾಲ್ಕರಿಂದ ಹದಿನಾರು ಗಂಟೆ ಸಮಯ ತಗೊಳುತ್ತೆ.